ಹಲೋ ಹಾಯ್ ನಮಸ್ಕಾರ ಬಂಧುಗಳೇ, ನಾವೀಗ ಮಲ್ಲಾಡಿಹಳ್ಳಿಯಿಂದ ಶ್ರೀ ಕ್ಷೇತ್ರ ಅಮ್ಮನ ಗುಡ್ಡಕ್ಕೆ ನಮ್ಮೆಲ್ಲ ಗೆಳೆಯರ ಜೊತೆಗೂಡಿ ಹೊರಟಿದ್ದೇವೆ. ಮಲ್ಲಾಡಿಹಳ್ಳಿಯಿಂದ ಅಮ್ಮನಗುಡ್ಡ ಕ್ಷೇತ್ರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ನೋಡಿ ಅಮ್ಮನಗುಡ್ಡಕ್ಕೆ ಹೋಗುವ ಶ್ರೀ ಕ್ಷೇತ್ರ ಕುಕ್ಕವಾಡೇಶ್ವರಿ ದೇವಿಯ ಮಹಾದ್ವಾರ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿರುವಂತಹ ಈ ಕ್ಷೇತ್ರ ತುಂಬ ಶಕ್ತಿ ಸ್ಥಳವಾಗಿದ್ದು ಪ್ರಸಿದ್ಧವಾಗಿದೆ. ಚನ್ನಗಿರಿ ಅಡಿಕೆ ನಾಡಿಗೆ ಪ್ರಸಿದ್ಧವಾಗಿದ್ದರೆ ಈ ಅಮ್ಮನಗುಡ್ಡ ಕ್ಷೇತ್ರ ಭದ್ರಾ ಅರಣ್ಯ ವ್ಯಾಪ್ತಿಯಲ್ಲಿ ಹಬ್ಬಿಕೊಂಡಿದೆ. ಈ ಕಾಡಿನ ಸುತ್ತ ಮಂಗಗಳು, ಕೆಲವು ಪ್ರಾಣಿಗಳು ಸಹ ಇದ್ದಾವೆ. ಅಂತಹ ಒಂದು ಸ್ಥಳದಲ್ಲಿ ಶಕ್ತಿ ದೇವತೆಯಾದಂತಹ ಸಾಕ್ಷಾತ್ ಪಾರ್ವತಿಯ ಸ್ವರೂಪಿಯಾದಂತಹ ಕುಕ್ಕವಾಡೇಶ್ವರಿ ದೇವಿಯು ಉದ್ಭವ ಉದ್ಭವವಾಗಿರುವುದರಿಂದ ಸುತ್ತಮುತ್ತಲ ನಲವತ್ತೆಂಟು ಹಳ್ಳಿಗಳ ಭಕ್ತರು ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ಬಂದು ದೇವಿಗೆ ಹರಕೆಗಳನ್ನು, ಸೇವೆಗಳನ್ನು ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ನೋಡಿ, ನಾವೀಗ ಈ ಒಂದು ಭದ್ರಾ ಅರಣ್ಯ ವ್ಯಾಪ್ತಿಯ ಪ್ರದೇಶದಲ್ಲಿರುವ ಶಕ್ತಿ ಸ್ಥಳವಾದ ಅಮ್ಮನ ಗುಡ್ಡಕ್ಕೆ ಬಂದು ಇಲ್ಲಿರುವಂತಹ ದೊಡ್ಡ ಆಲಮರದ ಕೆಳಗಡೆ ಸ್ಥಳವನ್ನು ಹುಡುಕಿಕೊಂಡು ನಾವೀಗ ಅಡುಗೆ ಮಾಡಲು ಸಜ್ಜಾಗುತ್ತಿದ್ದೇವೆ. ಅಡುಗೆಗೆ ಮುನ್ನ ಒಲೆ ಪೂಜೆ ಹಾಗೂ ಇನ್ನಿತರ ಜೋಡಿಸಿಕೊಳ್ಳಲು ಎಲ್ಲರೂ ಸಹ ಕೈ ಹಾಕಿ
ಆಲೋಕ್ತಿ ರಂಗಾನಿ ಪಾದ ಗೋವಿಂದ ಗೋವಿಂದ ತಿರುಪತಿ ಪಾದಕ್ಕುಗೇ ಉಗೇ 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 ಹೈ.
ಮನೆಯಿಂದಲೇ ತಿಂಡಿಗೆ ರೆಡಿ ಮಾಡಿಕೊಂಡು ಬಂದಿದ್ದಂತಹ ಚಿತ್ರಾನ್ನಕ್ಕೆ ಒಗ್ಗರಣೆಯನ್ನು ನಾವೆಲ್ಲರೂ ಸಹ ಇಲ್ಲಿಯೇ ಸೇವಿಸಿದೆವು. ನಾವೆಲ್ಲರೂ ಸಹ ಒಟ್ಟಾಗಿ ಕೂತುಕೊಂಡು ಚಿತ್ರಾನ್ನದ ಜೊತೆಗೆ ಮಾವಿನಕಾಯಿ, ಉಪ್ಪಿನಕಾಯಿಯನ್ನು ಸಹ ಸವಿದೆವು. ನಂತರ ಗಂಗಾ ಪೂಜೆಯನ್ನು ಮಾಡಿಕೊಂಡಲು ಹೊಂಡದ ಬಳಿ ಹೋದೆವು. ಅಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಗಂಗಾ ಪೂಜೆ ಮಾಡಲು ಸಿದ್ಧರಾದರು. ಆದರೆ ಈ ಒಂದು ಹೊಂಡವನ್ನು ನೋಡಿದಾಗ ತುಂಬ ಗಲೀಜಿನಿಂದ ಕೂಡಿತ್ತು. ಇದಕ್ಕೆ ಕಾರಣೀಕರ್ತರು ಎಲ್ಲ ಭಕ್ತಾದಿಗಳು ಸಹ ಹೌದು. ಭಕ್ತಾದಿಗಳು ತಮ್ಮ ಎಲ್ಲ ಬಟ್ಟೆಗಳನ್ನು ಸಹ ಇಲ್ಲಿಯೇ ದಡದಲ್ಲಿ ಬಿಟ್ಟು ಗಲೀಜಿನಿಂದ ಕೂಡಿತ್ತು. ಮಳೆ ಬಂದಿದ್ದರಿಂದ ಹೊಂಡವು ಹಸಿರಾಗಿತ್ತು. ಈ ಒಂದು ಅಮ್ಮನಗುಡ್ಡದ ಟ್ರಸ್ಟ್ನವರು ಈ ಒಂದು ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಬೇಕು. ಭಕ್ತಾದಿಗಳು ಸಹ ಈ ಒಂದು ಹೊಂಡವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಆದ್ಯತೆಯನ್ನು ನೀಡಿದಾಗ ಸುಂದರವಾಗಿ ಕಾಣುತ್ತದೆ. ಗಂಗಾ ಪೂಜೆ ಮಾಡುವಾಗ ಕೋತಿಗಳ ಕಾಟ ಹೆಚ್ಚಿರುವುದರಿಂದ ನಾವು ಕೋಲನ್ನು ಹಿಡಿದುಕೊಂಡು ಕಾಯಲೇಬೇಕು. ಒಡೆದ ಕಾಯಿಗಳನ್ನು, ಬಾಳೆಹಣ್ಣುಗಳನ್ನು, ತಂಬಿಟ್ಟುಗಳನ್ನು ಪುಟಕ್ಕನೆ ಬಂದು ಎತ್ತಿಕೊಂಡು ಹೋಗುವುದರಿಂದ ಪೂಜೆ ಆಗುವವರೆಗೂ ನಾವು ಕಾಯಲೇಬೇಕು. ಎಲ್ಲ ಹೆಣ್ಣು ಮಕ್ಕಳು ಗಂಗಾ ಪೂಜೆಯನ್ನು ಉತ್ತಮವಾಗಿ ನಿರ್ವಹಿಸಿ ವಾಪಸ್ ಎಲ್ಲರೂ ಸಹ ಅಡಿಗೆ ಮಾಡುವ ಸ್ಥಳದ ಕಡೆ ನಡೆದೆವು.
ಹಾ
ನಾವೆಲ್ಲ ಗೆಳೆಯರು ಸಹ ಗಂಗಾ ಪೂಜೆಗೆ ಸಾಥ್ ನೀಡಿ ಮತ್ತೆ ಪುನಃ ವಾಪಸ್ ಅಡುಗೆ ಮಾಡುವ ಸ್ಥಳದಲ್ಲಿ ಆ ಗಂಗೆಯನ್ನು ಇಟ್ಟು ಮತ್ತೆ ದೇವಸ್ಥಾನಕ್ಕೆ ಹೋಗಿ ತೀರ್ಥವನ್ನು ತೆಗೆದುಕೊಂಡು ಬಂದು ಆ ಅಡಿಗೆಗೆ ಹಾಕಲು ಸಿದ್ಧರಾದೆವು.
ಎರಡು ಕೋಳಿ ಸ್ಕಿನ್ ಔಟು, ಮೂರು ಬರ್ನಿಂಗ್ ಮಾಡಿಸ್ತಾ ಇದ್ದಾರೆ ನೋಡಿ. ಓಂ ನಮಃ ಶಿವಾಯ.
ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಮಟನ್ ಸಾರಿನ ವಾಸನೆ ಚೆನ್ನಾಗಿ ಬರ್ತಾ ಇದೆ. ಮಂಜುನಾಥ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ ಸಾಂಬಾರು. ಆಮೇಲೆ ಸುಮಾದೇವಿಯವರು ಈ ಸೌತೆಕಾಯಿ ಎಲ್ಲ ಹೆಚ್ಚಿಬಿಟ್ಟು ರೆಡಿ ಮಾಡಿದ್ದಾರೆ. ಅವ್ರ ಅಕ್ಕಂದ್ರೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ರೂಪ ಅವರು ತುಂಬ, ಹಾಂ, ಕಲಾವತಿ ಮೇಡಮ್ ಅವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ತಯಾರಿ.
ಕಲಾವತಿ ಮೇಡಮ್ ಅವ್ರದ್ದು ಹೇಳಪ್ಪ.
ಸೌತೆಕಾಯಿ ಎಲ್ಲ ಹೆಚ್ಚಿಬಿಟ್ಟು ರೆಡಿ ಮಾಡಿದ್ದಾರೆ. ಎಣ್ಣೆ ಹಾಕ್ತಾ ಇದ್ದಾರೆ ಸ ಗೋಲ್ಡ್ ವಿನ್ನರು. ಆಮೇಲೆ ರೂಪ ಅವರು ಕರ್ತವ್ಯ ನಿರತರಾಗಿದ್ದಾರೆ.
ಲಿವರ್ ರೆಡಿ ಮಾಡ್ತಿದ್ದಾರೆ.
ನಲ್ಲಿ ಇದನ್ನ ಏನೋ ಕಟ್ ಮಾಡ್ತಾ ಇದ್ದಾರೆ, ಕಟ್ ಮಾಡ್ತಾ ಇದ್ದಾರೆ. ಏನದು?
ಅಡುಗೆಯೆಲ್ಲ ಸಿದ್ಧವಾದ ಮೇಲೆ ಅಲ್ಲೇ ನಾವು ಹಸಿರು ಗಿಡಕ್ಕೆ ಎಡೆಯನ್ನು ಹಾಕಲಾಯಿತು. ಎಲ್ಲರೂ ಸಹ ಪೂಜೆಯನ್ನು ಮಾಡಿದರು.
ಹಾಂ, ಇವಳು ನೋಡಿ ಕ್ಯಾಟ್ ವಾಕ್ ಮಾಡ್ತಾಳೆ. ಬಾರೆ.
ಈ ಸ್ನೇಹಕ್ಕೆ ಯಾರ ದೃಷ್ಟಿನೂ ಬೀಳದೆ ಇರಲಪ್ಪ.
ಇದು ಪ್ರೀತಿಯ ಚಿತ್ರಪಟ ಇದು.